ಬಿಸಿಲು 6 ಗಂಟೆ ಆದರೂ ಬಿಸಿಲು ಹೊಡಿತಾ ಇತ್ತು. ಟ್ರ್ಯಾಕ್ಟ್ರ್ ಬೇರೆ ಮುಂದೆನೇ ಐತೆ.
ಬಡ ದೋಸ್ತ್, ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ್ ಎಷ್ಟು ತುಂಬಿದೆ ನೋಡಿ. ಕಡಲೆಪುರಿ ಅಂದರೆ ಮಂಡಕ್ಕಿ ಕಡಲೆಪುರಿ ಚೀಲ ತುಂಬಿರೋದು ಎಷ್ಟು ಹೈಟು. ಆ ಗಾಡಿ ಪಕ್ಕ ಮಾಡಿ ನೋಡಿದೆ, ನೋಡ್ಬಿಟ್ಟು ಬಡ ದೋಸ್ತು ಅದಕ್ಕೆ ಸ್ಲೋ ಮಾಡಿದೆ, ವಿಡಿಯೋ ಮಾಡೋಣ ತಡಿ ಅಂತ. ಮತ್ತೆ ನಾನು ಸ್ಲೋ ಮಾಡಿ ಸಾಕು ಮುಂದೆ ಬಂದ್ಬಿಟ್ಟ. ಏನು ಹೊಡಿತಿದೆ ನೋಡಿ ಗಾಡಿನ ಮಾತ್ರ ಅವನು. ನಾನು ದಬಾಯಿಸಿ ಹೊಡಿತಾ ಇದ್ದಲ್ಲ, ಸಿಕ್ಕಾಪಟ್ಟೆ ಅದೇ ಓಡ್ತಿರೋದು ಇವಾಗ. ಆಲ್ಮೋಸ್ಟ್ ಆಲು ಬುಲೋರೋ ಪಿಕಪ್ ಆಗಲಿ, ಮತ್ತು ಬಡ ದೋಸ್ತು ದೋಸ್ತ್ ಗಾಡಿ ಆಗಲಿ, ಇಂಟ್ರಾ ಆಗಲಿ, ಇವೇ ಜಾಸ್ತಿ. ಸುಮಾರು ಕಡೆ ಅಂದರೆ ಸುಮಾರು ಕಡೆ ನೋಡಿದ್ದೀನಿ ಇವೆಲ್ಲ
ಹಾಗೇನೆ ಅಡಗಲಿ ಬಿಟ್ಟು ಮುಂದೆ ಬರ್ತಿದ್ದಂಗೆ ಟೈರ್ ಏನು ಬಿಸಿಯಪ್ಪ, ಬರೀ 20 ಕಿಲೋಮೀಟ್ರ್ ಓಡ್ಸೋಕ್ಕಾಗಲಿಲ್ಲ. ನಿಲ್ಲಿಸಿ ಅಲ್ಲೊಂದು 2 ಅವರ್
ಮೇಲ್ಪಟ್ಟಂತೂ ಆಗಿದೆ. ಓ, ಇಲ್ಲಿ ಸ್ಟೀಲ್ ಬೇರೆ ಮಾಡಿದ್ದಾನೆ, ಸ್ಟೀಲ್ ಬ್ರಿಡ್ಜ್ ಥರ ಮಾಡಿರೋದು. ಹಂಗಾರೆ ಕೆಳಗಡೆ ಪಿಲ್ಲರ್ ಕೊಟ್ಟಿಲ್ಲ ಅಂದರೆ ಮಾತ್ರ ಈ ಥರ ಸ್ಟೀಲ್ ಬ್ರಿಡ್ಜ್ ಮಾಡ್ತಾರೆ. ಕೆಳಗಡೆ ಪಿಲ್ಲರ್ ಇದ್ದರೆ.
ಉತ್ತರ ಕರ್ನಾಟಕ ಗುಲ್ಬರ್ಗ ಕಡೆಯಿಂದ ಆ ಕಡೆ ಬಂದ್ಬಿಟ್ರೆ ಸಾಕಾಗ್ಬಿಡುತ್ತೆ. ಬೆಂಗಳೂರೆಲ್ಲ ನಿನ್ನೆ ಮಳೆ ಹುಯ್ದೈತೆ, ಇಲ್ಲಂತೂ ಮಳೆ ಗಿಳೆ ಏನಂದ್ರೆ ಏನಿಲ್ಲ, ಸಾಕಾಗ್ಬಿಡೈತೆ ನಮಗಂತೂ ಬಿಸಿಲಿಗೆ. ಗಾಡಿ ಒಳಗಂತೂ ಎಷ್ಟು ನೀರಿಟ್ಟರು. ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲಿದ್ದೀವಪ್ಪ ಅಂದರೆ ವಾಡಿಯಲ್ಲಿದ್ದೀನಿ. ಫಿಲ್ಟ್ರ್ ಇದು ಕೋಲ್ಡ್ ನೀರು ಕುಡಿದು ಕುಡಿದು ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿದೆ. ಕೋಲ್ಡ್ ನೀರು ಜ್ಯೂಸು, ಕೋಲ್ಡ್ ನೀರು ಜ್ಯೂಸು ಕುಡಿದು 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 ಬಿಸಿಲು 44 ಡಿಗ್ರಿ ಬಿಸಿಲು ಇಲ್ಲಿ ಸಾಕಾಗ್ಬಿಡೈತೆ. ಗಾಡಿ ಲೋಡ್ ಆಗ್ತೈತೆ, ಬೆಳಗ್ಗೆಯಿಂದ ಲೋಡ್ ಮಾಡ್ತಾನೆ ಅವ್ರೆ. ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಗಂಟೆ ಲೋಡ್ ಆಗೋಗುತ್ತೆ. ಲೋಡ್ ಬಂದು ವಾಡಿಯಿಂದ ಎಲ್ಲಿಗಪ್ಪ ಅಂದರೆ ಒಳಲು, ಮೈಲಾರದ ಹತ್ರ ಒಳಲು, ಹೂವಿನಡಗಲಿ ಬಿಟ್ಟು ಮುಂದೆ ಒಳಲು ಖಾಲಿ ಆಗೋದು. ಬನ್ನಿ, ಫಸ್ಟು ಈ ಉತ್ತರ ಕರ್ನಾಟಕ ಗುಲ್ಬರ್ಗ ಕಡೆಯಿಂದ ಆ ಕಡೆ ಬಂದ್ಬಿಟ್ರೆ ಸಾಕಾಗ್ಬಿಡುತ್ತೆ. ಬೆಂಗಳೂರೆಲ್ಲ ನಿನ್ನೆ ಮಳೆ ಹುಯ್ದೈತೆ, ಇಲ್ಲಂತೂ ಮಳೆ ಗಿಳೆ ಏನಂದ್ರೆ ಏನಿಲ್ಲ, ಸಾಕಾಗ್ಬಿಡೈತೆ ನಮಗಂತೂ ಬಿಸಿಲಿಗೆ. ಗಾಡಿ ಒಳಗಂತೂ ಎಷ್ಟು ನೀರಿಟ್ಟರು ಅರ್ಧ ಗಂಟೆ 10 ನಿಮಿಷ ಬಿಸಿ ನೋಡಿ, ಕಂಬ ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಐತಿ ಇದು, ಪೂರ್ತಿ ಬಿಸಿ ನೋಡಿ. ಇಲ್ಲಿ ನೋಡಿದ್ರೆ ಬಟ್ಟೆ ಬೇರೆ ಹಾಕಿದ್ದೀನಿ, ಆದರೂ ಫುಲ್ಲು ಬಿಸಿ ಅಂದ್ರೆ ಬಿಸಿ. ಬಿಸಿಲು ಒಳಗಡೆ ಸಾಕು ಸಾಕು ಮಾಡ್ಬಿಡೈತೆ ನಮಗಂತೂ. ಭಾಳ ಬೇಜಾರಾಗ್ಬಿಡೈತೆ, ಏನಕ್ಕಪ್ಪ ಈ ಕಡೆ ಬಂದ್ವಿ ಅನ್ಸ್ಬಿಡೈತೆ. ಏನೋ ನಮ್ಮ ಪುಣ್ಯಕ್ಕೆ ನಿನ್ನೆ ಲೋಡ್ ಆಗಬೇಕಾಯ್ತು, ನಿನ್ನೆ ಲೋಡ್ ಆಗಿಲ್ಲ ಅವರು, ಲೇಬರ್ ಸಿಗಲಿಲ್ಲ ಅಂದ್ಬಿಟ್ಟು ಲೋಡ್ ಮಾಡಿಲ್ಲ. ಇವತ್ತು ಸಿಕ್ಕವ್ರೆ ಲೋಡ್ ಮಾಡವ್ರೆ. ಇನ್ನೊಂದು ಸ್ವಲ್ಪ, ಇನ್ನೊಂದು 2 ಲೈನ್ ಹಾಕಬೇಕು ಕಲ್ಲು, ಕಡಪ ಕಲ್ಲು ಮಾಮೂಲಿ. ಬನ್ನಿ, ಫಸ್ಟು ಈಗ ಇಲ್ಲಿಂದ ಬಿಲ್ ಎಷ್ಟು ಬೇಗ ಬಿಲ್ ಕೊಡ್ತಾನೋ, ಎಷ್ಟು ಬೇಗ ಲೋಡ್ ಮಾಡ್ತಾರೆ ಈಸ್ಕೊಂಡು ಈ ಕಡೆಯಿಂದ ನಮ್ಮ ಹೊಸಪೇಟೆ ಕಡೆ ಬಂದ್ಬಿಟ್ರೆ ಸಾಕಪ್ಪ, ಅಷ್ಟಾಗ್ಬಿಡೈತೆ. ಅಷ್ಟು ಬಿಸಿಲು, ಅಬ್ಬಾ ಸೆಕೆ, ಎಲ್ಲೂ ಮುಟ್ಟಕ್ಕಾಗ್ತಿಲ್ಲ. ಗಾಡಿಗಳು ಒಳಗಡೆ ಎಲ್ಲ ಬಿಸಿ ಅಂದರೆ ಬಿಸಿ ಆಗ್ಬಿಡೈತೆ. ಈ ಟವಲ್ನಂತೂ ನೆನೆಸ್ಕೊಳ್ಳೋದು ನೋಡಿ, ಇಲ್ಲೆಲ್ಲ ತೇವ ಹಂಗೆ ಐತೆ. ನೆನೆಸ್ಕೊಳ್ಳೋದು ಹಚ್ಕೊಳ್ಳೋದು, ನೆನೆಸ್ಕೊಳ್ಳೋದು ಮೈಯೆಲ್ಲ ಹಚ್ಕೊಳ್ಳೋದು, ಇದೇನೇ ಕೆಲಸ ಆಗ್ಬಿಡೈತೆ. ಸ್ವಲ್ಪ ತಣ್ಣಗಾಗತ್ತೆ, ಇಲ್ಲಾಂದರೆ ಬಿಸಿ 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 ಸಾಕಾಗ್ಬಿಡೈತೆ. ಯಾಕಪ್ಪ ಬಂದೆ ಅನ್ನಿಸ್ಬಿಡೈತೆ. 44 45 ಡಿಗ್ರಿ ಐತೆ ಇಲ್ಲಿ ಬಿಸಿಲು. ಹಿಂಗಾಗ್ಬಿಟ್ರೆ ಜನ ಅದು ಹೆಂಗೆ ಬದುಕ್ತಾರೋ ಏನು ಕತೆನೋ ಅದೆಲ್ಲ ಅವ್ರಿಗೆ ಗೊತ್ತು. ತುಂಬಾ ತುಂಬ ಬೇಜಾರಾಗ್ಬಿಡೈತೆ. ಬನ್ನಿ, ಇವಾಗ ಫಸ್ಟು ನಮ್ಮದು ಒಂದು ಲೈನ್ ಎರಡು ಲೈನ್ ಹಾಕ್ಬೇಕು, ಲೋಡ್ ಮಾಡ್ಕೊಂಡು ಇಲ್ಲಿಂದ ಹೊರಟ್ಬಿಡೋಣ, ಆಮೇಲೆ ನೋಡೋಣ. ಗಾಡಿ ಅಂತೂ ಲೋಡ್ ಆಯಿತು ಫೈನಲ್ ಆಗಿ. ಟೈಮ್ ಬಂದ್ಬಿಟ್ಟು 6 ಗಂಟೆ. ಬಿಸಿಲು ನೋಡಿದ್ರೆ ಹೆಂಗೆ ಹೊಡಿತೈತೆ 6 ಗಂಟೆಗೆ. ಬನ್ನಿ ಇಲ್ಲಿಂದ ರೋಡ್ ನೋಡೋಣ ಬರ್ರಿ ಹೆಂಗೈತೆ ಅಂತ. ಆಚೆ ಹೋಗೋದು, ವಾಡಿ ಊರೊಳಗೆ ಬಂದಿದ್ದೀವಿ, ರೋಡ್ ನೋಡೋಣ ಹೆಂಗೈತೆ. ಸಿಕ್ಕಾಪಟ್ಟೆ ಬಿಸಿಲು, 6 ಗಂಟೆ ಆದರೂ ಬಿಸಿಲು ಹೊಡಿತೈತೆ. ಟ್ರ್ಯಾಕ್ಟ್ರ್ ಬೇರೆ ಮುಂದೆನೇ ಐತೆ. ಟ್ರ್ಯಾಕ್ಟ್ರ್ ಇಲ್ಲ ಅಂದ್ರೆ ಒಂದೇ ಸಲ ಕಟ್ಟಾಗೋದು ಗಾಡಿ. ಟ್ರ್ಯಾಕ್ಟ್ರ್ ಬೇರೆ ಐತೆ, ಏನು ಮಾಡೋಕ್ಕಾಗಲ್ಲ, ಕಟ್ ಮಾಡಬೇಕು. ನೋಡಿದ್ರ ಹೊಲ? ಆಹಾ, ಅಣ್ಣ ಎದುರು ಬಿಸಿಲು ಇವಾಗ. ಸೂರ್ಯ ದೇವ ಸ್ವಲ್ಪ ಕರುಣೆ ತೋರ್ಸಪ್ಪ, ಕಡಿಮೆ ಆಗಲ್ಲ ಅಂತೆಲ್ಲಪ್ಪ. 6 ಗಂಟೆ ಆದ್ರೂ ಕಡಿಮೆ ಆಗಲ್ಲ ಅಂತೆಲ್ಲಪ್ಪ ನೀನು. ಏನೋ ಸಂಜೆ ಟೈಮಲ್ಲಾದ್ರೂ ಕಡಿಮೆ ಆಗೋದು ಬಿಟ್ಬಿಟ್ಟು ಸಂಜೆ ಆದ್ರೂ ಕಡಿಮೆ ಆಗಲ್ಲ ಅಂತೀಯ. ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ಹೆಂಗೆ? ಏನು ಕಾಣ್ತಾನೆ ಇಲ್ಲ, ಎದುರು ಬಿಸಿಲು ಏನು ಕಾಣ್ತಾ ಇಲ್ಲ. ಹುಡುಗರು ನೋಡಿಲ್ಲಿ. ಯೋಯ್, ಚಡ್ಡಿ ಹಾಕಲ್ಲ, ಚಡ್ಡಿ ಹಾಕಲ್ಲ. <laughs> ಬಿಸಿಲು, ಎದುರು ಬಿಸಿಲು ಇರೋದ್ರಿಂದ ಏನು ಕಾಣ್ತಾ ಇಲ್ಲ. ಸ್ವಲ್ಪ ದೂರ, ಇನ್ನೊಂದು ಅರ್ಧ ಕಿಲೋಮೀಟರ್ ಇಲ್ಲ, ಒಂದು 200 ಮೀಟ್ರ್ ಅಷ್ಟೇ. ಆಮೇಲೆಲ್ಲ ಸರಿ ಹೋಗುತ್ತೆ. ಫಸ್ಟು ಮೇನ್ ರೋಡಿಗೆ ಹೋಗಿ ತಣ್ಣಗೆ ಜ್ಯೂಸು ಪಾಸು ನೀರು ಕುಡಿದ್ಬಿಡ್ಬೇಕು ಒಂದು 2 ಲೀಟ್ರ್. ಇಲ್ಲೇನು ಸಿಗಲ್ಲ, ಬೆಳಗ್ಗೆಯಿಂದ ಏನಿಲ್ಲ, ನೀರು ಕುಡಿದೇ ಇದೀವಿ. ನೋಡಿ ಇಲ್ಲಿ ರೋಡ್, ಹಂದಿಗಳು ಹಂದಿಗಳು. ಇದು ವಾಡಿ ಪಕ್ಕದಲ್ಲಿ ರಾವೂರ್ ಅಂತೇಳಿ, ರಾವೂರ್ ರಾವೂರ್. ಲೆಫ್ಟ್ಗೆ ಹೋದ್ರೆ ಹೋಗ್ಬೋದು, ವಾಡಿ ಊರೊಳಗೆ ಸಿಮೆಂಟ್ ಫ್ಯಾಕ್ಟ್ರಿ ಆಚೆ ಹೋಗುತ್ತೆ. ಅಲ್ಲಿ ಸ್ವಲ್ಪ ರೈಲ್ವೆ ಬ್ರಿಡ್ಜ್ಗಳು ಬರ್ತವೆ, ಸ್ವಲ್ಪ ಟ್ರ್ಯಾಕ್ಗಳು ಗಾಡಿ ಪಾಸ್ ಆಗಲ್ಲ. ರೈಟಿಗೆ ಹೋಗಿ ಬೈಪಾಸ್ ಎಲ್ಲ ಹೋಗ್ಬಿಡ್ಬೋದು ಅಷ್ಟೇ. ಟೆನ್ಷನ್ ಹಾಕಿ ತಗೊಳ್ಬೇಕು, ಬೈಪಾಸಲ್ಲಿ ಆರಾಮಾಗಿ ಹೋಗ್ಬಿಡ್ಬೋದು. ನಾವು ರೈಟಿಗೆ ಹೋಗ್ಬಿಟ್ರೆ ಬೈಪಾಸ್. ಕಾರ್ ಬರ್ತಾ ಐತಿ, ಕಾರ್ ಬರ್ತಾ ಐತಿ. ರೋಡಿಗೆ ಬಂದಾಯ್ತು. ಬನ್ನಿ, ಅಲ್ಲೆಲ್ಲ ಮುಂದೆ ಫಸ್ಟ್ ಜ್ಯೂಸ್ ಕುಡಿಯೋಣ, ಆಮೇಲೆ ನೋಡೋಣ.
ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀನಪ್ಪ ಅಂದರೆ ಗಿಣಿಗೇರಲ್ಲಿದ್ದೀನಿ. ಟೈಮ್ ಆಲೇ 4:30. ಅಲ್ಲಿಂದ ನಾನ್ ಸ್ಟಾಪಾಗಿ ಬರ್ತಾಯಿದ್ದೀನಿ. ಪಾರ್ಟಿ 6 ಗಂಟೆಗೆಲ್ಲ ಬರೋಕ್ಕೆ ಹೇಳವನೆ. 6 ಗಂಟೆ 6:30ಗೆಲ್ಲ ಲೇಬರ್ ಬರ್ತಾರಂತೆ, 6 ಗಂಟೆಗೆಲ್ಲ ಬರಪ್ಪ ಅಂತ ಹೇಳವನೆ. ಇನ್ನೂ 85-90 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಈ ಗಿಣಿಗೆರೆ ಆದಮೇಲೆ ಕೊಪ್ಪಳ, ಕೊಪ್ಪಳದಿಂದ ಡೈರೆಕ್ಟ್ ಮುಂಡ್ರಿಗಿ, ಮುಂಡ್ರಿಗಿಯಿಂದ ಹಡಗಲಿ, ಹಡಗಲಿಂದ ಒಳಳು, ಒಳಳು ಆದಮೇಲೆ ಮೈಲಾರ ಬರುತ್ತೆ. ಮೈಲಾರದ ಹತ್ರ ಒಳಳು ಅಂತ ಅಲ್ಲಿ ಖಾಲಿ ಆಗೋದು. ಇವಾಗ ಗಿಣಿಗೆರೆ ಹತ್ತತ್ರ ಇದ್ದೀನಿ. ಗಿಣಿಗೆರೆದಲ್ಲಿ ಇವಾಗ ಹೊಸ ಬ್ರಿಡ್ಜ್ ಮಾಡಿದ್ದಾರೆ. ಕೊಪ್ಪಳ ಸಿಟಿ ಒಳಗಂತೇನು ಹೋಗಲ್ಲ, ಸಿಟಿ ಒಳಗೆ ಹೋದರೆ ಸ್ವಲ್ಪ ಅದೇ ರೋಡ್ ಚೆನ್ನಾಗಿಲ್ಲ, ಸೀದಾ ಬೈಪಾಸ್ ಬಿದ್ದುಬಿಡ್ತೀನಿ. ಈ ಬ್ರಿಡ್ಜ್ ಹತ್ತು ಇವೇನು ಬ್ರಿಡ್ಜ್ ಓಪನ್ ಆಗೈತೆ, ಮುಂಚೆ ಅದು ಬ್ರಿಡ್ಜ್ ಇರಲಿಲ್ಲ. ಕೊಪ್ಪಳ ಹೋಗಿ ಊರೊಳಗೆ ಹೋಗೇ ಬರಬೇಕಾಗಿತ್ತು. ಇವಾಗ ಬ್ರಿಡ್ಜ್ ಓಪನ್ ಆಗಿರೋದ್ರಿಂದ, ರೈಲ್ವೆ ಬ್ರಿಡ್ಜ್ ಓಪನ್ ಆಗಿರೋದ್ರಿಂದ ಅದು ಗಿಣಿಗೆರೆದು ಆರಾಮಾಗಿ ಹೋಗ್ಬೋದು. ಬನ್ನಿ ಇಲ್ಲಿ ಬ್ರಿಡ್ಜ್ ನೋಡಿ ತೋರಿಸ್ತೀನಿ, ಹೊಸ ಬ್ರಿಡ್ಜು. ನಾನು ಇದು ಬ್ರಿಡ್ಜ್ ಮೇಲೆ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಓಪನ್ ಆದಮೇಲೆ, ಬ್ರಿಡ್ಜ್ ಓಪನ್ ಆದಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಇಲ್ಲೊಂದು ಹಾಲಿನ ಗಾಡಿಯನ್ನು ಬೇರೆ ಹೋಯ್ತಾವ ನೋಡಿ, ಇಲ್ಲಿ ಸೈಡೇ ಕೊಡಲ್ಲ ಅಂತ ಹಾಲಿನ ಗಾಡಿಯವನು.
ಬನ್ನಿ ಹಾಗೆ ನೋಡೋಣ, ಬ್ರಿಡ್ಜೆಲ್ಲ ನೋಡ್ಕೊಂಡು ಹೋಗೋಣ. ಆಮೇಲೆ ಹೀಗೆ ನಮ್ಮ ಲಾಸ್ಟ್ ಟೈಮ್ ನಮ್ಮ ಸಬ್ಸ್ಕ್ರೈಬರು ಉತ್ತರ ಕರ್ನಾಟಕ ಊಟದ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಂತ ಹೇಳಿದರು. ಉತ್ತರ ಕರ್ನಾಟಕ ಸೈಡು ಊಟ ಪರವಾಗಿಲ್ಲ, ಖಾನಾವಳಿಗಳೆಲ್ಲ ಹೋದರೆ ಒಳ್ಳೆ ಊಟ ಸಿಗುತ್ತೆ. ನನಗೆ ನಾನ್ ವೆಜ್ ಊಟ ಅಂದರೆ ಭಾಳ ಇಷ್ಟ ಆಗಲ್ಲ ಅಲ್ಲಿ ಉತ್ತರ ಕರ್ನಾಟಕ ಸೈಡು, ಯಾಕಂದರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ, ನೀರಿದ್ದಂಗೆ ಇರ್ತೈತೆ. ರೇಟ್ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಮಾಡ್ತಾರೆ. 2 ರೊಟ್ಟಿ ಒಂದು ಚಿಕನ್ನು ತಗೊಂಡ್ರೆ 200-250 ರೂಪಾಯಿ ಬಿಲ್ ಮಾಡ್ತಾರೆ. ಅದ್ರಾಗ ನೋಡ್ರೆ ಚಿಕನ್ 2ರಿಂದ 3 ಪೀಸ್ ಇರುತ್ತೆ. ಅದೇ ಖಾನಾವಳಿಗೆ ಹೋದರೆ ಒಳ್ಳೆ ಊಟ ಕೊಡ್ತಾರೆ. ಆಮೇಲೆ ಅಮಾವಾಸ್ಯೆಗೆ ಒಂದ್ಸಲಿ ಒಬ್ಬಟ್ಟು ಮಾಡ್ತಾರೆ, ಕೆಲವೊಂದು ಇದರಲ್ಲಿ ಶುಕ್ರವಾರನೂ ಒಬ್ಬಟ್ಟು ಮಾಡ್ತಾರೆ. ಅದರೆಲ್ಲ ಮಾಡಿ ಒಳ್ಳೊಳ್ಳೆ ಟೇಸ್ಟ್ ಕೊಡ್ತಾರೆ ಖಾನಾವಳಿಗೆಲ್ಲ. ಖಾನಾವಳಿಗೆಲ್ಲ ಹೋದರೆ ಒಳ್ಳೆ ಟೇಸ್ಟು. ಸ್ವಲ್ಪ ನಾಷ್ಟದ ಮಾತ್ರ ಇದು ಆಲೂ ಬಾತು ಅದು ಇದು ಒಂದು ಮಾಡ್ತಾರೆ, ನಮ್ಗೆ ಸೆಟ್ ಆಗಲ್ಲ. ಅದು ಬಿಟ್ಟರೆ ಊಟದ ವಿಷಯದೆಲ್ಲ ತಗೊಂಡ್ರೆ ಪರವಾಗಿಲ್ಲ ಉತ್ತರ ಕರ್ನಾಟಕ ಸೈಡೆಲ್ಲ. ನೋಡಿ ಬ್ರಿಡ್ಜ್ ಹತ್ತಾ ಇರೋದು, ಇದೇ ರೈಲ್ವೆ ಬ್ರಿಡ್ಜ್ ಮಾಡಿರೋದು. ಚೆನ್ನಾಗಿ ಮಾಡವನೆ ಬ್ರಿಡ್ಜು, ಚೆನ್ನಾಗಿ ಮಾಡೋನೆ. ಆದರೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಅಗಲ ಮಾಡಬೇಕಾಗಿತ್ತು. 2 ಗಾಡಿ ಶೂರಾಗಿ ಪಾಸ್ ಆಗುತ್ತೆ. ಇದ್ರಾಗ ಏನಾಗುತ್ತೆ ಅಂದರೆ ಒಂದೊಂದು ಗಾಡಿಗಳು ಈ ಬೀಡಿ ಎಲೆ ಗಾಡಿಗಳು ಸೈಡ್ ಇದು ಗಾಡಿಗಳೆಲ್ಲ ಬರ್ತಾವಲ್ಲ, ಅವೆಲ್ಲ ಸಿಕ್ಕಾಪಟ್ಟೆ ಸೈಡ್ ಬಂದಾಗ ಒಂದು ಸ್ವಲ್ಪ ಸಮಸ್ಯೆ ಆಗ್ತಾವೆ. ಇಲ್ಲಿ ಒಂದು ಸ್ವಲ್ಪ ಅಗಲ ಮಾಡಬೇಕಾಯ್ತು. 2 ಗಾಡಿ ಕರೆಕ್ಟಾಗಿ ಮಾಡಿಬಿಟ್ಟಾನೆ ರೋಡ್ ಇದನ್ನು ಬ್ರಿಡ್ಜು. ಹೆಂಗೋ ಆ ಕಡೆ ಈ ಕಡೆ ಬೇಜಾನ್ ಜಾಗ ಇತ್ತು, ಒಂದು ಸ್ವಲ್ಪ ಅಗಲ ಮಾಡಿದರೆ ಏನಾಗ್ತಿತ್ತು ಏನಪ್ಪ, ಏನೋ ಅವ್ರವ್ರ ಪ್ಲ್ಯಾನು ಮಾಡಿದ್ದಾರೆ. ಹೋಗೋ ಕರ್ತವ್ಯ ನಾವು ಹೋಗೋಣ. ಹೆಂಗೋ ಇದು ಬ್ರಿಡ್ಜ್ ಓಪನ್ ಆಗಿರೋದ್ರಿಂದ ನಮಗೀಗ ರೈಲ್ವೆ ಗೇಟ್ ಟೈಮಿಂಗ್ಸು ಸೇವ್ ಆಯಿತು. ಮತ್ತು ಕೊಪ್ಪಳ ಹೋಗ್ತೀವಿ ಅಂದರೆ ಗಿಣಿಗೇರಿಂದ ಕೊಪ್ಪಳ ಹೋಗೋ ರೋಡು ಒಂಚೂರು ಚೆನ್ನಾಗಿಲ್ಲ, ಎಲ್ಲ ಗುಂಡಿ ಬಿದ್ದುಬಿಟ್ಟವೆ. ಕೊಪ್ಪಳ ಹೋಗಿ ಕೊಪ್ಪಳ ಸಿಟಿ ಒಳಗೆಲ್ಲ ಹೋಗಿ ಬರಬೇಕು. ಈ ಬ್ರಿಡ್ಜ್ ಓಪನ್ ಆಗಿರೋದ್ರಿಂದ ಈ ಬ್ರಿಡ್ಜ್ ತಿಳಿದುಬಿಟ್ರೆ ಸಾಕು, ತಿರ್ಗಿ ಆ ಕಡೆ ಬೈಪಾಸಿಗೆ ಬಿಡ್ತದೆ, ಹೊಸಪೇಟೆ ಕೊಪ್ಪಳ ಹೈವೇ ಸಿಗ್ಬಿಡ್ತೈತೆ. ಹೈವೇಲೇ ಹೋಗ್ಬಿಟ್ಟು ಬೈಪಾಸಲ್ಲೇ ಹೋದರೆ ಕೊಪ್ಪಳ ಬೈಪಾಸಲ್ಲೇ ಹೋಗ್ಬಿಟ್ಟು ಲೆಫ್ಟ್ ಹೊಡ್ಕೊಂಡ್ರೆ ಸಾಕು, ಸಿಟಿನ ಎಂಟ್ರಿ ಇಲ್ದಂಗೆ ಹೋಗ್ಬಿಡ್ತೈತೆ. ಬನ್ನಿ ನೋಡಿ ಇದೆಲ್ಲ ಬ್ರಿಡ್ಜು ಸುಮಾರು ಹೆಚ್ಚು ಕಮ್ಮಿ ಒಂದು 2 ವರ್ಷ ತಗೊಂಡ ಅನ್ಸುತ್ತೆ ಈ ಬ್ರಿಡ್ಜ್ ಕಂಪ್ಲೀಟ್ ಮಾಡೋಕ್ಕೆ. 2 ವರ್ಷ ಆಗಿರ್ಬೋದು, 2 ವರ್ಷನ ಒಂದು 2.5-3 ವರ್ಷ ಆಗಿರಬೇಕು ಅಂದ್ಕೊಂಡಿದ್ದೀನಿ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. 2 ವರ್ಷದ ಮೇಲ್ಪಟ್ಟಂತೂ ಆಗಿದೆ. ಇಲ್ಲಿ ಸ್ಟೀಲ್ ಬೇರೆ ಮಾಡಿದ್ದಾನೆ, ಸ್ಟೀಲ್ ಬ್ರಿಡ್ಜ್ ಥರ ಮಾಡಿರೋದು. ಹಂಗಾರೆ ಕೆಳಗಡೆ ಪಿಲ್ಲರ್ ಕೊಟ್ಟಿಲ್ಲ ಅಂದರೆ ಮಾತ್ರ ಈ ಥರ ಸ್ಟೀಲ್ ಬ್ರಿಡ್ಜ್ ಮಾಡ್ತಾರೆ, ಕೆಳಗಡೆ ಪಿಲ್ಲರ್ ಇದ್ದರೆ ಸ್ಟೀಲ್ ಬ್ರಿಡ್ಜ್ ಮಾಡಲ್ಲ. ಬನ್ನಿ ಬ್ರಿಡ್ಜ್ ಹತ್ತಿದ್ದಾಯಿತು. ಪಿಲ್ಲರು ಏನಕ್ಕೆ ಕೊಡೋಕ್ಕಾಗಲ್ಲಪ್ಪ ಅಂದರೆ ಕೆಳಗಡೆ ರೈಲ್ವೇದು ಟ್ರ್ಯಾಕ್ ಇರ್ತಾವೆ ಗೊತ್ತಾ, ಕೆಲವೊಂದು ಇದು ಬಂದ್ಬಿಟ್ಟು ಜಂಕ್ಷನ್ ಐತೆ ಇಲ್ಲಿ, ರೈಲ್ವೆ ಟ್ರ್ಯಾಕ್ ಜಂಕ್ಷನ್ ಐತೆ ಇಲ್ಲಿ. ಇಲ್ಲಿ 3 ಟ್ರ್ಯಾಕು 4 ಟ್ರ್ಯಾಕ್ ಅವೆ. ಆವಾಗ ಸೆಂಟ್ರಲ್ ಪಿಲ್ಲರ್ ಕೊಡೋಕ್ಕೆ ಬರಲ್ಲ 4 ಟ್ರ್ಯಾಕ್ ಇದ್ದಾಗೆಲ್ಲ. ಅವಾಗ ಏನು ಮಾಡ್ತಾರೆ, ಈ ಥರದ ಬ್ರಿಡ್ಜ್ ಮಾಡ್ತಾರೆ. ಒಂದು ಗಾಡಿ ಬಂದ್ಬಿಡ್ತು, ಗಾಡಿ ಕಟ್ಟಾಗಲಿಲ್ಲ. ಬನ್ನಿ ಹಿಂದೆ ಮುಂದೆ ಮಾಡ್ಕೊಂಡು ಹೋಗೋಣ. ಅದು ಹಿಂದೆ ಮುಂದೆ ಮಾಡೋದಾಯಿತು, ಹೋಗೋಣ ಆರಾಮಾಗಿ. ಒಟ್ನಲ್ಲಿ ಒಂದು 6-6:30 ಅಷ್ಟೊತ್ತು ಹೋಗೋಷ್ಟಂಗೆ ಹೋಗೋಣ.
ಊಟದ ಬಗ್ಗೆ ಹೇಳ್ತಾ ಇದ್ದೆ. ಖಾನಾವಳಿಯಲ್ಲಿ ಗುಲ್ಬರ್ಗದಾಗೆಲ್ಲ ನೋಡ್ತೀವಿ, ಒಂದು ಸ್ವಲ್ಪ ಸೊಪ್ಪು ಎಲ್ಲ ಕೊಡ್ತಾರೆ, ಅದೇನೋ ಹಸಿ ಸೊಪ್ಪೆಲ್ಲ ಕೊಡ್ತಾರೆ, ನಾವಂತೂ ತಿನ್ನಲ್ಲ. ಮತ್ತು ಚಟ್ನಿ, ಅದೇನೋ ಖಾರ ಚಟ್ನಿ ಅದು ಇದು ಅಂತೆಲ್ಲ ಕೊಡ್ತಾರೆ, ಸಖತ್ತಾಗಿರ್ತದೆ ಊಟ ಮಾತ್ರ ಖಾನಾವಳಿಗೆ. ಈ ನಾನ್ ವೆಜ್ ಹೋಟ್ಲೇ ನನಗೆ ಭಾಳ ಇಷ್ಟ ಆಗಲ್ಲ. ಈ ಕಡೆಲ್ಲ ಹೋದರೆ ನಾನ್ ವೆಜ್ ಹೋಟ್ಲು ಹೋಗೋದು ಇಲ್ಲ, ಚಿಕನ್ ತಗೊಳ್ಳೋದು ಇಲ್ಲ ನಾನು. ಈ ನಡುವೆ ಗಾಡಿಯಲ್ಲಿ ಅಡುಗೆ ಮಾಡೋದು ಜಾಸ್ತಿ ಇರೋದ್ರಿಂದ ಹೋಟ್ಲುಗಳು ಭಾಳ ಕಡಿಮೆ. ಅಡುಗೆ ಮಾಡಿಲ್ಲ ಅಂದರೂ ಖಾನಾವಳಿ ಹುಡ್ಕೊಂಡೋಗಿ ಖಾನಾವಳಿಗೆ ಊಟ ಮಾಡ್ಕೊ ಬಂದ್ಬಿಡ್ತೀನಿ. ಬನ್ನಿ, ಇದೇ ನೋಡಿ ಗಿಣಿಗೆರೆ ಬ್ರಿಡ್ಜು, ಗಿಣಿಗೆರೆ ಕ್ರಾಸ್ ಅಂತಾರೆ ಇದು. ನಾವು ಕೋಕ್ ತುಂಬ್ಕೊ ಬಂದಾಗ ಇಲ್ಲಿಂದ ರೈಟ್ಗೆ ಹೋಗಿ ಸೀದಾ ಫ್ಯಾಕ್ಟ್ರಿಗೆಲ್ಲ ಹೋಗಿ ಖಾಲಿ ಮಾಡ್ತೀವಲ್ಲ, ಅದೇ ರೋಡ್ ಇದು. ಕೋಕ್ ತುಂಬ್ಕೊಂತೀವಲ್ಲ ಅಣ್ಣ ನೋಡಿ ಯಾರು ನಮ್ಮನ್ನೇ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾವನೆ. ಬ್ರಿಡ್ಜ್ ಪಾಸ್ ಮಾಡಿ ರೈಟಿಗೆ ತಗೊಂಬಿಟ್ರೆ ಡೈರೆಕ್ಟ್ ಒಂದೇ ರೋಡ್ ಬೈಪಾಸು, ಸೀದಾ ಕೊಪ್ಪಳ ಬೈಪಾಸು. ಕೊಪ್ಪಳ ಬೈಪಾಸ್ ಅರ್ಧ ದಾರಿ ಹೋಗಿ ಲೆಫ್ಟಿಗೆ ಹೊಡೆದ್ಬಿಟ್ಟೆ ಅಂದರೆ ಮುಂಡ್ರಿಗಿವರೆಗೂ ಒಂದೇ ರೋಡು. ಒಂದು ಸ್ವಲ್ಪ ರೋಡುಗಳು ಚೆನ್ನಾಗಿಲ್ಲ. ಮುಂಡ್ರಿಗಿಯಿಂದ ಅಡಗಲಿ, ಅಡಗಲಿಂದ ಹೊಳಾಳು ಮಾತ್ರ ಟಾಪ್ ಆ್ಯಂಡ್ ಟಾಪ್ ರೋಡು. ನೋಡಿ, ಇದು ಗಿಣಿಗೆರೆ ಕ್ರಾಸ್ ಬ್ರಿಡ್ಜು. 4:30 ಆಯ್ತಲ್ಲ, ಲೈಟಾಗಿ ನಿದ್ದೆ ಎಳಿತೈತೆ ಲೈಟಾಗಿ. ಇಲ್ಲೆಲ್ಲ ಮುಂದೆ ಟೀ ಸಿಕ್ಕರೆ ಟೀ ಕುಡ್ಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು. ನೋಡಿ, ಇದು ರೋಡ್ ಸೀದಾ ಹೋದರೆ ನಾವು ಕೋಕ್ ಖಾಲಿ ಮಾಡೋಕೆ ಹೋಗ್ತೀವಲ್ಲ ಅದೇ ರೋಡು. ಈ ಸೀದಾನು ಹೋಗ್ಬೋದು. ಸೀದಾನು ಹೋದರೆ ಸೀದಾ ಒಂದೇ ರೋಡು ಡೆಡ್ ಎಂಡ್ ಲೆಫ್ಟ್ ಹೊಡ್ಕೊಂಬಿಟ್ರೆ ನಾವು ಹಿಂಗೆ ಕೊಪ್ಪಳ ಹೋಗಿ ಬರೋದು ಅಲ್ಲಿಗೆ ಬರ್ತೀವಿ. ಇದು ಸೀದಾ ಹೋದ್ರೆ ಹೋಗುತ್ತೆ. ಅಂದರೆ ಸೀದಾ ರೋಡ್ ಚೆನ್ನಾಗಿಲ್ಲ, ಹಂಗಾಗಿ ಹೋಗಲ್ಲ. ಅಲ್ಲಿ ಮುಂದೆ ಒಂದು ಬ್ರಿಡ್ಜ್ ಒಂದು ಐತೆ, ಅದೆಲ್ಲ ಹೆಂಗೆ ಸಮಸ್ಯೆ ಅಂದ್ಬಿಟ್ಟು ಅದ್ರಲ್ಲಿ ಹೋಗಲ್ಲ. ಸೀದಾ ಬೈಪಾಸ್ ಹೈವೇಲೆ ಹೈವೇ ಬಂದ್ಬಿಡೋಣ ಅಂತ ಪ್ಲ್ಯಾನಲ್ಲಿ ಹೈವೇಲೇ ಹೋಗೋದು. ಬರ್ರಿ, ಗಿಣಿಗೆರೆ ಪಾಸ್ ಆಯಿತು, ಹೋಗೋಣ. ಆದಷ್ಟು ಹೋಗಿ 6 ಗಂಟೆಗೆಲ್ಲ ಹೋಗೋ ಪ್ಲ್ಯಾನಲ್ಲಿ ಐತೆ, ಹೋಗ್ಬೋದು ಆರಾಮಾಗಿ. ಇನ್ನೂ ಟೈಮ್ ಬೇಜಾನ್ ಐತೆ, 1.5 ಅವರ್ ಟೈಮ್ ಐತೆ, 4:30 ಅಷ್ಟೇ ಇವಾಗ. ಆರಾಮಾಗಿ ಹೋಗ್ಬೋದು. ಬನ್ನಿ, ಗಿಣಿಗೆರೆ ಇದು ಸಾರಿ ಹೊಳಲು ಹೋಗಿ ಸಿಗೋಣ. ಹೆಂಗೂ ಬೇಗ ಖಾಲಿ ಮಾಡಿಕೊಟ್ರೆ ನಾಳೆನೇ ಲೋಡ್ ಮಾಡೋ ಪ್ಲ್ಯಾನ್ ಐತೆ. ಆದರೆ ನಾಳೆ ಭಾನುವಾರ ಏನಾಗುತ್ತೆ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಬೇಗ ಖಾಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೇನೆ. 6 ಗಂಟೆಗೆಲ್ಲ ಬಾರಪ್ಪ, ಲೇಬರ್ ಬರ್ತಾರೆ 6:30ಗೆಲ್ಲ. ಅಲ್ಲಿಂದ ಇದು ಮೈಲಾರದಿಂದ ಬರಬೇಕಂತೆ ಲೇಬರು, ಬಂದು ಖಾಲಿ ಮಾಡಿಕೊಟ್ಟು ಹೋಗ್ತಾರಂತೆ. ಎಷ್ಟೊತ್ತಿಗೆ ಮಾಡ್ತಾರೆ ಏನು ಎತ್ತ ಅಂತ ಗೊತ್ತಿಲ್ಲ, ಹೋದಾಗ ಗೊತ್ತಾಗುತ್ತೆ. ಒಟ್ಟಿನಲ್ಲಿ 6:30ಗೆ ಬರ್ತಾರೆ ಅಂತ ಅವರೇ ಲೇಬರು ಮಾಡಿದರು, ಪಾರ್ಟಿನೂ ಫೋನ್ ಮಾಡಿದರು. ನೋಡೋಣ ಹೆಂಗೆಂಗಾಗುತ್ತೆ ಅಂತ. ಫಸ್ಟು ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ, ಆಮೇಲೆ ಏನೇನಾಗುತ್ತೆ ಅಂತ ನೋಡೋಣ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಒಂದು ನಿಮಿಷ.
ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮುಂಡ್ರಿಗೆಲ್ಲಿದ್ದೀನಿ. ವಿಜಯನಗರ ಶುಗರ್ ಸಕ್ಕರೆ ಲೋಡ್ ಮಾಡೋಕ್ಕೆ ಬಂದಿದ್ದೀನಿ. ವಾಡಿಯಿಂದ ಕಲ್ಲು ತುಂಬ್ಕೊಬಂದು ನಿನ್ನೆ ಮಧ್ಯಾಹ್ನನೇ ಖಾಲಿ ಆಯಿತು. ನಿನ್ನೆ ಭಾನುವಾರ ರಜಾ ಇರೋದ್ರಿಂದ ನಿನ್ನೆ ಲೋಡ್ ಆಗಿಲ್ಲ. ನಿನ್ನೆ ನೈಟ್ ಇಲ್ಲಿ ಬಂದು ಆಲ್ಟ್ ಆಗಿದ್ದೆ. ಇಲ್ಲಿ ಗಾಡಿಗಳು ನೋಡಿ ಎಷ್ಟಿದ್ದಾವೆ ನೋಡಿ. ಇದು ಅಲ್ಲಿ ಅಲ್ಲೊಂದವೆ, ಇಲ್ಲಿ ನಮ್ಮ ಗಾಡಿ ಪಕ್ಕದಲ್ಲಿ ಒಂದು ಗಾಡಿ ಇವೆ. ಸುಮಾರು 5 ಗಾಡಿ ಬಂದಿದ್ದಾವೆ. ಅನ್ನಕ್ಕೆ ಇಕ್ಕಿದ್ದೀನಿ, ಮೊಸರೈತೆ, ಮಜ್ಜಿಗೆ ಹುಳಿ ಮಾಡ್ಕೊಂಡು ಇದು ಏನಪ್ಪ ಮೊಸರು ಒಗ್ಗರಣೆ ಮಾಡ್ಕೊಂಡು ಊಟ ಮಾಡ್ಕೋಬೇಕು. ಇವಾಗ 10 ಗಂಟೆಗೆ ಬರ್ತಾರೆ ನೋಡಿ. ಅಲ್ಲಿ ಬಿಸಿಲು ಗುಲ್ಬರ್ಗ ಹೋಲ್ಸ್ಕೊಂಡ್ರೆ ಎಷ್ಟೋ ಬೆಟ್ರು ಈ ಬಿಸಿಲು. 10 ಗಂಟೆ ಬರ್ತಾರೆ, ಹೋಗಿ ಇಸ್ಕೊಂಡು ಬೇಗ ಲೋಡ್ ಮಾಡ್ಕೊಂಡು ಬೇಗ ಬಿಡಬೇಕು. ಅಲ್ಲಿ ಸೀರಿಯಲ್ ಬೇಗ ಬೇಗ ಹಾಕಬೇಕು. ಎಷ್ಟು ಸೀರಿಯಲ್ ಬೇಗ ಆಗುತ್ತೋ ಅಷ್ಟು ಬೇಗ ಖಾಲಿ ಆಗುತ್ತೆ, ಇಲ್ಲಾಂದ್ರೆ ಲೇಟ್ ಆಗಿಬಿಡ್ತೈತೆ. ಅಲ್ಲಿ ಬಿಡದಿ ಕೊಕೋ ಕೋಲಾಗೆ ಲೋಡ್ ಆಗ್ತಿರೋ ಸಕ್ಕರೆ, ಕೊಕೋ ಕೋಲಾ ಫ್ಯಾಕ್ಟ್ರಿ ಬಿಡದಿಗೆ. ಇದು ವಿಜಯನಗರ್ ಶುಗರು ಮುಂಡ್ರಿಗಿ. ಬನ್ನಿ ಫಸ್ಟ್ ಈಗ ಲೋಡ್ ಮಾಡ್ಕೊಂಡು ಹೊರಡೋಣ. ನಾಷ್ಟ ಗೀಷ್ಟ ಮಾಡ್ಕೊಂಡು ರೆಡಿ ಆಗೋಷ್ಟೊತ್ತಿಗೆ ಅವ್ರು ಬರ್ತಾರೆ. ಅವ್ರು ಬಂದ ಕೂಡಲೇ ಹೋಗಿ DO ಬಂದರೆ DO ಇಸ್ಕೊ ಬಂದ್ಬಿಟ್ಟು, DO ಇಸ್ಕೊಬಂದು ಒಳಗೆ ಲೋಡ್ ಗೀಡ್ ಮಾಡ್ಕೊಬಂದರೆ ಹೊಸ ತಾರ್ಪಲ್ ಬೇರೆ ಕೊಡಿಸಿದ್ದಾರೆ. ಒಬ್ಬರ ಕೈಯಲ್ಲಿ ಅಳ್ಳಾಡ್ಸೋಕೆ ಆಗ್ತಿಲ್ಲ ತಾರ್ಪಲ್ಲು, ರೆಗ್ಜಿನ್ ತಾರ್ಪಲ್ ಇದು, ಅಳ್ಳಾಡ್ಸೋಕ್ಕಾಗ್ತಿಲ್ಲ ಒಬ್ಬರ ಕೈಲಿ, ಅಷ್ಟು ತೂಕ ಐತೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಮಳೆಗಾಲ, ತಾರ್ಪಲ್ ಬೇರೆ ಎಲ್ಲ ಹೋಗ್ಬಿಡಿತ್ತು ನಮ್ಮದು. ಬಟ್ಟೆ ತಾರ್ಪಲ್ ಹೋಗ್ಬಿಡಿತ್ತು, ಪ್ಲಾಸ್ಟಿಕೆಲ್ಲ ಹರಿದೋಗ್ಬಿಡಿ, ತಾರ್ಪಲ್ ಇರಲಿಲ್ಲ. ಅದಕ್ಕೆ ಕೇಳಿದ ಹೊಸ ತಾರ್ಪಲ್ ಕೊಡಿಸಿದ್ರು. ಆಲೇ ಕೊಡಿಸಿ ಹೆಚ್ಚು ಕಮ್ಮಿ ಒಂದು 15 ದಿನ ಆಯಿತು. ಇಲ್ಲೇ ಮೂಲೆಯಲ್ಲಿ ಇಕ್ಕೊಂಡಿದ್ದೆ, ಹಾಕೋ ಅಂಥ ಟೈಮ್ ಬಂದಿಲ್ಲ. ಇವತ್ತು ಸಕ್ಕರೆ ಲೋಡ್ ಮಾಡ್ತಿದ್ದೀವಲ್ಲ, ಹಂಗಾಗಿ ಹಾಕೋ ಪೊಸಿಷನ್ ಬಂದಿತ್ತು ಇವತ್ತು. ಇದನ್ನ ಇವತ್ತು ತಾರ್ಪಲ್ ಹಾಕಲೇಬೇಕು. ಬನ್ನಿ ಲೋಡ್ ಗೀಡೆಲ್ಲ ಮಾಡ್ಕೊಂಡು ನೋಡೋಣ.
ಆಯ್ತು ಸ್ನೇಹಿತರೆ, ನೋಡಿ ಎಲ್ಲಿದೆ ಅಂದರೆ ಕೊಟ್ಟೂರಲ್ಲಿದ್ದೀನಿ ಲೋಡ್ ಮಾಡ್ಕೊಂಡು. ಟೈಮ್ ಬಂದ್ಬಿಟ್ಟು 6 ಗಂಟೆ ಆಗಿರಬೇಕು. ಬಿಸಿಲು ನೋಡಿ ಹೆಂಗೆ ಹೊಡಿತೈತೆ. 6:07, 6:07ಕ್ಕೆ ನೋಡಿ ಬಿಸಿಲು. ಮಧ್ಯಾಹ್ನನೇ ಬಿಟ್ಟೆ 1 ಗಂಟೆಗೇನೆ. ಅಡಗಲಿ ಬಿಟ್ಟು ಮುಂದೆ ಬರ್ತಿದ್ದಂಗೆನೆ ಟೈರ್ ಏನು ಬಿಸಿಯಪ್ಪ, ಬರೀ 20 ಕಿಲೋಮೀಟ್ರ್ ಓಡ್ಸೋಕ್ಕಾಗಲಿಲ್ಲ. ನಿಲ್ಲಿಸಿ ಅಲ್ಲೊಂದು 2 ಅವರ್ ನಿಲ್ಲಿಸಿ ಮಲ್ಕೊಂಡಿದ್ದೆ ಹೊರದ್ನಳ್ಳಿಗೆ. ಈಗ 4:30 4:45 ಬಿಟ್ಟೆ ಅಲ್ಲಿ. ನೋಡಿ ಕೊಟ್ಟೂರು ಬಂದಿದ್ದೀನಿ. ಆದರೂ ಬಿಸಿಲು ಯಾಕೆ ಹಿಂಗೆ ಮಾಡ್ತೈತೋ ಒಂದು ಗೊತ್ತಿಲ್ಲ. ಮಳೆನೇ ಬರ್ತಾ ಇಲ್ಲ. ಗಾಡಿ ಅಂತೂ ಮುಂಚೆ 5 ಗಂಟೆ ಮೇಲೆ ಆರಾಮಾಗಿ ಓಡಿಸ್ಬೋದಿತ್ತು. ಇವಾಗ 5 ಅಲ್ಲ 9 ಗಂಟೆ ಆದರೂ ಬಿಸಿಲು ಹಂಗೆ ಇರ್ತದೆ. 9 ಗಂಟೆ ಆದರೂ ರೋಡ್ ಮೇಲೆ ಬಿಸಿಲು ಇದು ಬಿಸಿ ತಣ್ಣಗಾಗಲ್ಲ, ಟೈರ್ ಹೊಸಿ ಬಿಸಿ ಆಗಲ್ಲ, ಗಾಡಿ ಓಡ್ಸೋಕ್ಕೆ ಆಗಲ್ಲ. ನೋಡಿ ಇದೆ ಕೊಟ್ಟೂರು ಬಸ್ ಸ್ಟ್ಯಾಂಡು.
ನಾವು ಇಲ್ಲಿ ಲೆಫ್ಟಿಗೆ ಹೊಡೆದು ಮತ್ತೆ ರೈಟ್ ತಗೋಬೇಕು. ರೈಟಿಗೆ ಹೋದರೆ ಹರಪನಹಳ್ಳಿ ಕಡೆಯಿಂದ ಹೋಗುತ್ತೆ. ನಾವು ಹರಪನಹಳ್ಳಿ ಕಡೆಯಿಂದ ಬರಲ್ಲ, ಯಾಕಂದರೆ ಹರಪನಹಳ್ಳಿ ಕಡೆಯಿಂದ ರೋಡ್ ಚೆನ್ನಾಗಿಲ್ವಂತೆ, ಹಂಗಾಗಿ ಬರಲ್ಲ. ನಾವು ಡೈರೆಕ್ಟ್ ಇಟಗಿಯಿಂದ ಕೊಟ್ಟೂರು ಬಂದ್ಬಿಡ್ತೀವಿ ನಾವು. ನೋಡಿ ಇಲ್ಲೇ ಹಂಗೆ ಲೆಫ್ಟಿಗೆ ಹೊಡೆದು ಮತ್ತೆ ಇಮಿಡಿಯೇಟ್ಲಿ ರೈಟು. ಮುಂಚೆ ಅಲ್ಲಿ ತೇರೈತೆ, ತೇರಿಂದ ಮುಂದೆ ಹೋಗಿ ರೈಟ್ಗೆ ಹೋಗ್ತಿದ್ವಿ. ಇದು ರೋಡ್ ಇಕ್ಕಟ್ಟಿತ್ತು, ಇದು ರೋಡ್ ಚೆನ್ನಾಗಿ ಮಾಡೋರು ಇವಾಗ, ಹಂಗೆ ಹಿಂಗೆ ಹೋಗ್ಬಿಡೋದು. ಬಸ್ನಣ್ಣಂಗೆ ಯಾವ ಕಡೆ ಓಡಿಸ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಹಾಕೊಂಡು ಹಾರ್ನ್ ಹಾಕೊಂಡು ಎಳ್ಕೊಂಡ್ ಬರ್ತಾನೆ ಅವ್ರೆ. ಏನು ಮಾಡೋಕ್ಕಾಗಲ್ಲ, ಲೋಕಲ್ ಬಸ್ನವರಲ್ವಾ, ಡ್ರೈವರ್ಗಳು ಲೋಕಲ್ ಇರ್ತಾರೆ. ಗಾಡಿ ಬರ್ತಾ ಇದ್ರು ಫ್ರೀ ಅಂತ ಬರ್ತಾರೆ ಅವ್ರು ಹಾರ್ನ್ ನೋಡ್ಕೊಂಡು. ಬನ್ನಿ, ಬಿಸಿಲಂತೂ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗ್ತೈತೆ. ನಮ್ಮ ಯಾದಗಿರಿ ಎಲ್ಲ ಹೋಲ್ಸ್ಕೊಂಡ್ರೆ ಎಷ್ಟೋ ಪರವಾಗಿಲ್ಲ, 39 ಡಿಗ್ರಿ ಮೇಲೆ ಹೋಗ್ಲೇ ಇಲ್ಲ. ಯಾದಗಿರಿ 44, 45ರವರೆಗೂ ಹೋಗಿತ್ತು ಮೊನ್ನೆ. ಸಾಕು ಸಾಕಾಗ್ಬಿಡುತ್ತೆ ನಮಗೆ 45 ಹೋಗೋಷ್ಟೊತ್ತಿಗೆ. ಈಗಾಗಲೇ ಫೋನ್ ಬಂತು. ಸರಿ ಬನ್ನಿ, ಮುಂದೆ ಎಲ್ಲಾರ ಟೀ ಕುಡಿಯೋಕೆ ನಿಲ್ಲಿಸಿದಾಗ ನೋಡೋಣ. ಸದ್ಯಕ್ಕೆ ಇವಾಗ ಒಂದು ಫೋನ್ ಬಂದಿದೆ, ಒಂದು ರಿಸೀವ್ ಮಾಡಿ ಮಾತಾಡೋಣ.
ನೋಡಿ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ಜಗಳೂರು ಹತ್ರ ಇದ್ದೀನಿ. ಇಲ್ಲೊಂದು ಗಾಡಿ ಹೋಗ್ತಿದೆ ನೋಡಿ, ಬಡ ದೋಸ್ತ್, ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ್. ಎಷ್ಟು ತುಂಬಿದೆ ನೋಡಿ, ಕಡಲೆಪುರಿ ಅಂದರೆ ಮಂಡಕ್ಕಿ ಕಡಲೆಪುರಿ ಚೀಲ ತುಂಬಿರೋದು. ಎಷ್ಟು ಹೈಟು, ಆ ಗಾಡಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಮ್ಮ ಗಾಡಿ ಏನು ಹೈಟ್ ತುಂಬಿದೀವಲ್ಲ ಸಕ್ಕರೆ, ಅಷ್ಟೇ ಹೈಟ್ ಐತೆ. ಮಾತ್ರ ಗಾಡಿ ಮಾತ್ರ ಕಂಟ್ರೋಲ್ ಮಾಡೋದೈತಲ್ಲ, ಭಾರಿ ಡೇಂಜರ್ ಆ ಗಾಡಿ ನೋಡಿ. ಆದರೂ ಹೆಂಗೆ ಹೊಡಿತಿದ್ದಾರೆ ನೋಡಿ ಅವರು, ನೋಡಿದ್ರಾ? ಲಾಸ್ಟ್ ಟೈಮು ನಮ್ಮ ಸಬ್ಸ್ಕ್ರೈಬ್ರು ಒಂದು ಪ್ರಶ್ನೆ ಹಾಕಿದ್ರು, ಅಣ್ಣ ನಾನು ಬುಲೋರೋ ಗಾಡಿ ತಗೋಬೇಕು ಅನ್ಕೊಂಡಿದ್ದೀನಿ, ತಗೋಬೋದಾ ಹೆಂಗೆ ಅಂತ ಪ್ರಶ್ನೆ ಹಾಕಿದರು. ಬ್ರದರ್, ಈಗಿನ ಇದರಲ್ಲಿ ಸಿಟಿಗಳಲ್ಲಿ ಬುಲೋರೋ, ಈ ಬಡ ದೋಸ್ತು, ಇಂಟ್ರಾ ಈ ಗಾಡಿಗಳಿಗೆಲ್ಲ ಒಳ್ಳೆ ಬಾಡಿಗೆ, ಒಳ್ಳೆ ಇದೈತೆ, ಲೋಡ್ಗಳವೆ, ಮಾಡ್ಬೋದು ಆರಾಮಾಗಿ ಆ ಗಾಡಿ. ನಮಗೆ ಒಂದು ಸ್ವಲ್ಪ ರೂಟು ಹಳ್ಳಿಗಳ ಕಡೆನೂ ಸ್ವಲ್ಪ ಜಾಸ್ತಿ ಓಡಾಡ್ತವೆ, ರೂಟು ಅವು ಇವೆಲ್ಲ ಗೊತ್ತಿದ್ದರೆ ಆರಾಮಾಗಿ ಮಾಡ್ಬೋದು. ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಂಡು ಇಲ್ಲ ಅಂದ್ರೂ ಲೋಕಲ್ಗಳೆಲ್ಲ ಸಿಕ್ಕಾಪಟ್ಟೆ ಅದೇ ಓಡ್ತಿರೋದು ಇವಾಗ. ಆಲ್ಮೋಸ್ಟ್ ಆಲು ಬುಲೋರೋ ಪಿಕಪ್ ಆಗಲಿ, ಮತ್ತು ಬಡ ದೋಸ್ತು, ದೋಸ್ತ್ ಗಾಡಿ ಆಗಲಿ, ಇಂಟ್ರಾ ಆಗಲಿ, ಇವೇ ಜಾಸ್ತಿ. ಸುಮಾರು ಕಡೆ ಅಂದರೆ ಸುಮಾರು ಕಡೆ ನೋಡಿದ್ದೀನಿ, ಇವೆಲ್ಲ ಸಿಕ್ಕಾಪಟ್ಟೆ ಗಾಡಿ ಓಡಾಡ್ತಿದ್ದಾವೆ ಈಗೆಲ್ಲ. ಈ ಬಡ ದೋಸ್ತು ಮತ್ತು ಇಂಟ್ರಾ ಗಾಡಿ ಕಡಿಮೆ, ಬಡ ದೋಸ್ತು ಮತ್ತು ಮಹೇಂದ್ರ ಇವು ಲಾಂಗ್ ಹೋಗೋದೆಲ್ಲ ನೋಡಿದ್ದೀನಿ. ಲಾಂಗ್ ಅಂದರೆ ಬಾಂಬೆ ಹೋಗೋದು, ನಮ್ಮ ಕರ್ನಾಟಕದಲ್ಲಿ ಬಿಜಾಪುರ, ಗುಲ್ಬರ್ಗ, ಮಂಗಳೂರು ಎಲ್ಲ ಕಡೆ ಓಡಾಡೋದು ನೋಡಿದ್ದೀನಿ. ಇಂಟ್ರಾ ಒಂದು ಸ್ವಲ್ಪ ಕಡಿಮೆ. ಇವೆಲ್ಲ ಬಡ ದೋಸ್ತೆಲ್ಲ ಲಾಂಗಲ್ಲ, ಇದು ಎಲ್ಲಿಗೆ ಹೋಗ್ತಿದೆ ಅಂತ ಗೊತ್ತಿಲ್ಲ. ಇದು ಒಟ್ಟಿನಲ್ಲಿ ಜಗಳೂರಿಂದ ಮುಂದಕ್ಕೆ ಹೈವೇ ಕಡೆ ಹೋಗ್ತಾ ಇದೆ ಗಾಡಿ. ನೋಡಿ ಎಷ್ಟು ಟೈಟ್ ತುಂಬಿದಾನಂತ.
ಒಂದ್ಸಲಿ ಓವರ್ಟೇಕ್ ಮಾಡಿ ನೋಡಿದೆ, ನೋಡ್ಬಿಟ್ಟು ಬಡ ದೋಸ್ತು, ಅದಕ್ಕೆ ಸ್ಲೋ ಮಾಡಿದೆ ವಿಡಿಯೋ ಮಾಡೋಣ ತಡಿ ಅಂತ. ಮತ್ತೆ ನಾನು ಸ್ಲೋ ಮಾಡಿ ಸಾಕು ಮುಂದೆ ಬಂದ್ಬಿಟ್ಟ. ಏನು ಹೊಡಿತಿದೆ ನೋಡಿ ಗಾಡಿನ ಮಾತ್ರ ಅವನು. ನಾನು ದಬಾಯಿಸಿ ಹೊಡಿತಾ ಇದ್ದೀನಿ ಆ ಗಾಡಿನ ಓವರ್ಟೇಕ್ ಮಾಡಬೇಕು, ವಿಡಿಯೋ ಮಾಡ್ಬೇಕಂತ. ನೋಡಿ ಎಷ್ಟು ಹೈಟ್ ಐತೆ ಲೋಡೋದು, ಭಾರಿ ತುಂಬ ಅವನ ಹತ್ರ. ಬ್ರದರ್ ಗೊತ್ತಾಯ್ತಲ್ಲ ಬ್ರದರ್, ಆರಾಮಾಗಿ ಹಾಕ್ಕೋಬೋದು, ಓಡಿಸ್ಕೋಬೋದು, ಏನು ಸಮಸ್ಯೆ ಇಲ್ಲ. ಇವತ್ತಿನ ಬಜಾರಾಗೆ ಆ ಸಣ್ಣ ಗಾಡಿಗೆ ವ್ಯಾಲ್ಯೂ ಇರೋದು. ಮಹೇಂದ್ರಗಾಗಲಿ, ಮಹೇಂದ್ರ ಇದು ಬುಲೋರೋ ಪಿಕಪ್ಗಾಗಲಿ, ಈ ಬಡ ದೋಸ್ತ ಆಗಲಿ, ಇಂಟ್ರಾ ಆಗಲಿ ಸ್ವಲ್ಪ ಒಳ್ಳೆ ಬಜಾರ್ ಇದೆ, ಓಡಿಸ್ಕೋಬೋದು. ಲೋಕಲಲ್ಲಿ ಲಾಂಗಲ್ಲೆಲ್ಲ ಒಂದು ಸ್ವಲ್ಪ ಓಡ್ತವೆ, ಕಡಿಮೆ. ಸುಮಾರು ಲಾಂಗ್ ಕೆಲವು ಗಾಡಿನೂ ಲಾಂಗಲ್ಲಿ ಓಡಾಡ್ತಿದ್ದಾವೆ ನನ್ನ ತಿಳಿದ ಮಟ್ಟಿಗೆ, ನಾನು ನೋಡಿದ ಮಟ್ಟಿಗೆ. ಬೆಂಗಳೂರಲ್ಲಂತೂ ಲೆಕ್ಕ ಇಲ್ಲ ಈ ಗಾಡಿಗಳು. ಇಂಟ್ರಾ ಗಾಡಿ ಆಗಲಿ, ಬಡ ದೋಸ್ತ ಆಗಲಿ, ಮಹೇಂದ್ರ ಪಿಕಪ್ ಆಗಲಿ, ಬೊಲೆರೋ ಆಗಲಿ, ಲೆಕ್ಕ ಇಲ್ದಂಗೆ ಓಡಾಡ್ತವೆ ಎಲ್ಲ ಕಂಪ್ನಿಯಲ್ಲಿ, ಮಾಲ್ಗಳಲ್ಲಿ ಆಗಲಿ, ಮತ್ತು ಈ ಫೋರೋ ಮಾಲು, ಬಿಗ್ ಬಜಾರು, ಇಂಥ ಮೆಟ್ರೋ ಇದ್ರಾಗೆಲ್ಲ ಡ್ರಿಂಕ್ಸ್ಗಳಲ್ಲಾಗಲಿ ಎಲ್ಲದ್ರಾಗೂ ಈ ಗಾಡಿಗಳೇ ಓಡಾಡ್ತಿರೋದು. ಸಿಕ್ಕಾಪಟ್ಟೆ ಲೋಡ್ಗಳು ಬಾಡಿಗೆ ಇದೆ ಆ ಗಾಡಿಗೆ. ಆದಷ್ಟು ನೀವು ಸಿಟಿ ಕಡೆ ಇದ್ದರೆ ಹಾಕ್ಕೊಂಡು ಓಡಿಸಿ ಮೇಂಟೈನ್ ಮಾಡ್ಬೋದು. ಒಟ್ಟಿನಲ್ಲಿ ಏನೂ ಸಮಸ್ಯೆ ಇಲ್ಲ. ಈ ಬುಲೋರೋ ಮತ್ತು ಬಡ ದೋಸ್ತ ಆದರೆ ನೀವು ತಗೊಂಡು ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದ್ರೆ ಮತ್ತೆ ಮಾರ್ಬೋದು. ರೀಸೇಲ್ ಒಳ್ಳೆ ವ್ಯಾಲ್ಯೂ ಇದೆ ಬುಲೋರೋ ಗಾಡಿಗೆ ಮಾತ್ರ. ಬುಲೋರೋ ಪಿಕಪ್ಗೆ ರೀಸೇಲ್ ಒಳ್ಳೆ ವ್ಯಾಲ್ಯೂ ಇದೆ, ನೀವು ಮಾರ್ಬೋದು. ಬಡ ದೋಸ್ತು ಪರವಾಗಿಲ್ಲ, ಇವಾಗೆಲ್ಲ ಎಲ್ಲ ಜನ ಲೈಕ್ ಮಾಡ್ತಾರೆ, ಭಾಳ ಇಷ್ಟಪಡ್ತಾರೆ. ಇವಾಗ ಆಗಲಿಲ್ಲ ಅಂದ್ರೆ ಮುಂದೆ ಮಾರ್ಕೋಬೋದು, ಒಂದು ವರ್ಷ 2 ವರ್ಷ ಓಡಿಸಿ ಮಾರ್ಕೋಬೋದು. ಒಟ್ನಲ್ಲಿ ಓಡುತ್ತೆ, ಏನೂ ಸಮಸ್ಯೆ ಏನಿಲ್ಲ ಗಾಡಿಗಳೆಲ್ಲ ಮಾಡಿದ್ರೆ. ನೋಡಿ ಓವರ್ಟೇಕ್ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ ಎಷ್ಟು ಹೈಟ್ ತುಂಬಿದಾನಂತ. ಅದ್ರ ಮೇಲೆ ಹತ್ತೋದು ಹೆಂಗೆ ಹತ್ತ ಹಗ್ಗ ಹಾಕವ್ರೆ, ಹಗ್ಗ ಹಾಕೋದು ಹೆಂಗೆ ಹಾಕವ್ರೆ, ತಾರ್ಪಲ್ ಹಾಕೋದು ಹೆಂಗೆ ಹಾಕವ್ರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಕಾಣ್ತಿರ್ಬೋದು ನಿಮ್ಗೆ ಕ್ಲೀನಾಗಿ ಬಡ ದೋಸ್ತು ಅಂತ. ಇವಾಗ ನೋಡಿ ನಮ್ಗೆ ಗ್ಲಾಸ್ಗಿಂದ ಹೈಟ್ ಐತೆ ಅದು, ಕ್ಯಾಬಿನಿಗಿಂದ ಹೈಟ್ ಐತೆ ಅದು. ಅದು ಏನು ಓಡಿಸ್ತಾರೋ ಏನಪ್ಪ. ಬನ್ನಿ ಫಸ್ಟು ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ, ಆರಾಮಾಗಿ ಹೋಗಿ ಬೆಳಕರೆಷ್ಟೊತ್ತಿಗೆ ಖಾಲಿ ಮಾಡೋಕ್ಕೆ ಟ್ರೈ ಮಾಡೋಣ.